ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. It's a very important update, ಸ್ಟೂಡೆಂಟ್ಗೆ ಸಂಬಂಧಪಟ್ಟಿದ್ದು, ಬಹಳ ಯೂಸ್ಫುಲ್ ಆಗಿದೆ, ಬ್ರೀಫ್ ಆಗಿದೆ. ದಯಮಾಡಿ ಕೊನೆವರೆಗೂ ನೋಡಿ, ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಹೇಳೋ ಪ್ರಯತ್ನ ಮಾಡ್ತೀನಿ. So let's begins from the very first heading. ಇಲ್ಲಿ ನೋಡಿ, ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಸುಮಾರು ಇಪ್ಪತ್ತೈದು ಸಾವಿರ ಅದರವರೆಗೂ ಸ್ಕಾಲರ್ಶಿಪ್ ಅನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಅದು ಒಂದನೇ ತರಗತಿಯಿಂದ ಪದವಿಯವರೆಗಿನ ವಿದ್ಯಾರ್ಥಿಗಳಿಗೆ. ಸೊ ಹೇಗೆ ಅವ್ರ ಅಪ್ಲಿಕೇಶನ್ ಆಗ್ಬೋದು, ಸೊ ಯಾರೆಲ್ಲ ಇದಕ್ಕೆ ಅರ್ಹರಾಗ್ತಾರೆ, ಇದಕ್ಕೆ ಬೇಕಾದಂತ ಅರ್ಹತಾ ಮಾನದಂಡಗಳೇನು, ಸೊ ಎಷ್ಟೆಷ್ಟು ಸ್ಕಾಲರ್ಶಿಪ್ ಅನ್ನ ಪ್ರೊವೈಡ್ ಮಾಡ್ತಾರೆ ಕೆಲವನ್ನ ಹೇಳ್ತೀನಿ. ಅಪ್ ಟು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಹಿಡಿದು ಟಿಲ್ ಡಿಗ್ರಿವರೆಗೆ ಅವರಿಗೆ ಸುಮಾರು ಇಪ್ಪತ್ತೈದು ಸಾವಿರ ತನಕ ಈ ವಿದ್ಯಾರ್ಥಿ ವೇತನ ಅವರಿಗೆ ಪ್ರೊವೈಡ್ ಆಗುತ್ತೆ. ಸೊ let's begins. ಈಗ ನೋಡಿ, ವೆರಿ ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಏನು ಹೇಳಿದೆ ಅದನ್ನ ಹೇಳಿದ್ದಾರೆ ಇಲ್ಲಿ. ಸೊ ಕೇಂದ್ರ ಸರ್ಕಾರದ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಮುಖ ಪ್ರಕಟಣೆಯನ್ನ ಇಲ್ಲಿ ಬಿಡುಗಡೆ ಮಾಡಿರುವಂತದ್ದು. ಅರ್ಹ ಅಭ್ಯರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಅದರಂತೆ ಈ ಕೇಂದ್ರ ಸರ್ಕಾರದ ವಿದ್ಯಾರ್ಥಿ ವೇತನಕ್ಕೆ ಅರ್ಹತಾ ಮಾನದಂಡಗಳು ಯಾವುದು ಮತ್ತೆ ಹೇಗೆಲ್ಲ ಅಪ್ಲಿಕೇಶನ್ ಹಾಕಬೇಕು, ಸೊ ಒಂದೊಂದೇ ನೋಡೋಣ. ಈಗ ಯಾರಿಗೆಲ್ಲ ಅರ್ಹರು ಅಂತ, ಸೊ ಯಾರಿಗೆ ಅಪ್ಲೈ ಆಗುತ್ತೆ ಈ ಒಂದು ಸ್ಕಾಲರ್ಶಿಪ್ ಸ್ಕೀಮ್ ಅಂತ, ಭಾರತ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಅಡಿಯಲ್ಲಿ. ಸೊ ಯಾವ ಅಂಡರಲ್ಲಿ ಕೊಡ್ತಾ ಇರೋದು ಇದನ್ನ? ಭಾರತ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಅಡಿಯಲ್ಲಿ. ಇದರ ಒಂದು ಅಡಿಯಲ್ಲಿ ಯಾರೆಲ್ಲ ಬರ್ತಾರೆ ಅಂತ ಅಡಿಯಲ್ಲಿ ಒಂದನೇ ತರಗತಿಯಿಂದ ಹಿಡಿದು ವೃತ್ತಿಪರ ಕೋರ್ಸ್ಗಳನ್ನ ಯಾರೆಲ್ಲ ಸ್ಟಡೀಸ್ ಮಾಡ್ತಾ ಇದ್ದಾರೆ, ಅಧ್ಯಯನ ಮಾಡ್ತಾ ಇರ್ತಾರೆ. ಸೊ ಈ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಫೈನಾನ್ಸಿಯಲ್ ಇಯರ್ ಏನಿದೆ, ಈ ಹಣಕಾಸು ವರ್ಷಕ್ಕೆ ಈ ಬೀಡಿ ಕಟ್ಟೋ ಕಟ್ಟತಕ್ಕಂಥ ಒಂದು ಕೋರ್ಸ್ಗಳಾಗಿರ್ಬೋದು, ಅವ ಅದನ್ನು ಕೂಡ ವೃತ್ತಿಪರ ಕೋರ್ಸ್ ಅಂತ ಹೇಳ್ತಾರೆ. ಮತ್ತೆ ಈ ಸುಣ್ಣದ ಕಲ್ಲು ಮತ್ತು ಡಾಲ್ಮೈಟ್ ಗಣಿ ಕಾರ್ಮಿಕರು ಮತ್ತು ಚಲನಚಿತ್ರ ಕಾರ್ಮಿಕರ ಮಕ್ಕಳಿಗೆ ಒಂದನೇ ತರಗತಿಯಿಂದ ಹಿಡಿದು ವೃತ್ತಿಪರ ಕೋರ್ಸ್ವರೆಗೆ ಕಲೀಲಿಕ್ಕೆ ಅವರಿಗೆ ತೌಸಂಡ್ ಇಂದ ಹಿಡಿದು ಸಾವಿರದಿಂದ ಹಿಡಿದು ಸುಮಾರು ಇಪ್ಪತ್ತೈದು ಸಾವಿರವರೆಗಿನ ಶೈಕ್ಷಣಿಕ ವಿದ್ಯಾರ್ಥಿ ವೇತನಕ್ಕಾಗಿ ಈಗ ಎಲೆಕ್ಟ್ರಾನಿಕ್ ರೂಪದಲ್ಲಿ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ರೂಪದಲ್ಲಿ ಅಂತ, it is online process ಇದು. ಸೊ ನಿಮ್ಗೆ ಹೇಳ್ತೀನಿ ಈಗ ಎಲ್ಲ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ, ಹೇಗೆಲ್ಲ ಅರ್ಜಿಯನ್ನ ಇಲ್ಲಿ ಹಾಕಬೇಕು ಅಂತ. ವೆರಿ ಫಸ್ಟ್ ಪಾಯಿಂಟ್ ಅಲ್ಲಿ ವಿದ್ಯಾರ್ಥಿಗಳು ರಾಷ್ಟ್ರೀಯ ವಿದ್ಯಾರ್ಥಿ ವೇತನ ವೆಬ್ಸೈಟ್ ಅವರೇ ಕೊಟ್ಟಿದ್ದಾರೆ, H T T P slash school scholarships dot G O V dot in ನಲ್ಲಿ ಒಂದು ಬಾರಿ ನೋಂದಣಿ ಮೂಲಕ ಮಾತ್ರ ಭರ್ತಿ ಮಾಡಿದ ಅರ್ಜಿಗಳನ್ನ ಸಲ್ಲಿಸಬಹುದು ಅಂತ. ಒಂದು ಬಾರಿ ನೋಂದಣಿ ಅಂತ ಹೇಳಿದ್ದಾರೆ. ಸೊ ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಹೇಳ್ತಾರೆ ಅದನ್ನ. ಸೊ ಒಂದು ಬಾರಿ ನೋಂದಣಿ ಮೂಲಕ ಮಾತ್ರ ಭರ್ತಿ ಮಾಡಿದಂತ ಅರ್ಜಿಗಳನ್ನ ಸಲ್ಲಿಸಬಹುದು. ಪದೇ ಪದೇ ಅಪ್ಲೈ ಮಾಡಿದ್ರೆ ಸೊ ಮೇ ಬಿ ತಗೊಳ್ಳಲ್ಲ ಅನ್ಸುತ್ತೆ. ಹಾಗಾಗಿ ಅವರನ್ನೇ ಕ್ಲಿಯರ್ ಕಟ್ ಆಗಿ ಸೊ ಒಂದು ಟೈಮ್ಗೆ ಮಾತ್ರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ನೋಡಿ, ವೆಬ್ಸೈಟ್ ಇದೆ ಇಲ್ಲಿ H T T P slash scholarships dot G O V dot in ಅಂತ, scholarship dot G O V dot in. ನಾನು ಹೇಳ್ಬೇಕಾದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಬೇಕಾದ್ರೆ ಅದನ್ನ ನಾನು ಟೈಪ್ ಮಾಡಾಕ್ತೀನಿ, ನೀವು ಸ್ಕ್ರೀನ್ ಶಾಟ್ ತಗೊಂಡು ಬ್ರೌಸ್ ಮಾಡಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಯಾರಿಗೆಲ್ಲ ಅರ್ಹತೆಯನ್ನು ಪಡ್ಕೋದ್ರೆ, ನಾನು ಆವಾಗಲೇ ಹೇಳಿದ್ನಲ್ಲ, ಸಚಿವಾಲಯದ ಅಡಿಯಲ್ಲಿ ಬರ್ತಕ್ಕಂಥವ್ರು ಆ ಮಕ್ಕಳಿಗೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಕೇಂದ್ರೀಯ ಬ್ಯಾಂಕಿಂಗ್ ವ್ಯವಸ್ಥೆಯ ತಾಂತ್ರಿಕ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ಎಲೆಕ್ಟ್ರಾನಿಕ್ ವಹಿವಾಟು ಸೌಲಭ್ಯಗಳೊಂದಿಗೆ ತನ್ನದೇ ಆದ ಉಳಿತಾಯ ಖಾತೆಯನ್ನು ಹೊಂದಿರಬೇಕು ಅಂತ ಹೇಳಿದ್ರೆ. ಇನ್ ಕೇಸ್ ಹೊಂದಿಲ್ಲ ಅಂದ್ರೆ ಅದನ್ನ ಖಾತೆಯನ್ನು ಮಾಡಿಸ್ಕೊಳ್ಳೋಕೆ ಅವಕಾಶ ಇರುತ್ತೆ. ನಾನು ಹೇಳಿದ್ನಲ್ಲ, ವೆಬ್ಸೈಟನ್ನ ಬ್ರೌಸ್ ಮಾಡಿದ್ರೆ and will get everything about it, ಎಲ್ಲವೂ ಸಿಗುತ್ತೆ ಅಲ್ಲಿ. ಸೊ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಕೇಂದ್ರೀಯ ಬ್ಯಾಂಕಿಂಗ್ ವ್ಯವಸ್ಥೆಯ ತಾಂತ್ರಿಕ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ಎಲೆಕ್ಟ್ರಾನಿಕ್ ವಹಿವಾಟು, ಎಲೆಕ್ಟ್ರಾನಿಕ್ ಟ್ರಾನ್ಸಾಕ್ಷನ್ ಅಂತ ಕರಿತೀವಿ. ಸೊ ಆ ಒಂದು ವಹಿ ವಹಿವಾಟಿನ ಸೌಲಭ್ಯಗಳೊಂದಿಗೆ ಅವರು ಒಂದು ಎಸ್ ಬಿ I ಅಕೌಂಟನ್ನು ಅಲ್ಲಿ ಹೊಂದಿರಬೇಕು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟು, ಸೊ ಇಲ್ಲಿ ಪಾಯಿಂಟ್ ನಂಬರ್ ತ್ರೀಯಲ್ಲಿ I am going to scroll up this. ನೋಡಿ ಇಲ್ಲಿದೆ ಇಲ್ಲಿ, ಅರ್ಜಿದಾರರು ತಮ್ಮ ಆಧಾರ್ ಸಂಖ್ಯೆಯನ್ನ ತಮ್ಮ ಉಳಿತಾಯ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿದ್ದರೆ ಮಾತ್ರ ಶೈಕ್ಷಣಿಕ ವಿದ್ಯಾರ್ಥಿ ವೇತನಕ್ಕೆ ಅರ್ಹರೆಂದು ಪರಿಗಣಿಸಲಾಗುತ್ತದೆ. It is very important. ಇಲ್ಲಿ ಏನು ಲಿಂಕ್ ಮಾಡಿರಬೇಕು ಈ ಒಂದು ಸ್ಕಾಲರ್ಶಿಪ್ ಅನ್ನು ಅವರು ಪಡ್ಕೊಳ್ಬೇಕು ಅಂದ್ರೆ ಆಧಾರ್ ಸಂಖ್ಯೆಯನ್ನ ಅವರ ಬ್ಯಾಂಕ್ ಅಕೌಂಟ್ ಏನಿದೆ ಉಳಿತಾಯ ಖಾತೆ, ಆ ಒಂದು ಖಾತೆಗೆ ಲಿಂಕ್ ಮಾಡಬೇಕು. ಇದಂತೂ ಮ್ಯಾಂಡೇಟರಿ ಆಗ್ಬಿಟ್ಟಿದೆ ಎಲ್ಲಾ ಕಡೆ ಈಗ. ಸೊ ಆಧಾರ್ ನಂಬರು ಎಲ್ಲ ಅಕೌಂಟ್ಸ್ಗೂ ಮ್ಯಾಚ್ ಆಗಬೇಕು ಅಂದ್ರೆ ಲಿಂಕ್ ಮಾಡಿರ್ಬೇಕು, ಇಲ್ಲ ಅಂದ್ರೆ ಅದು ಕನ್ಸಿಡರ್ ಆಗಲ್ಲ ಅದು. ಪಾಯಿಂಟ್ ನಂಬರ್ ಫೋರ್, ಈ ಯೋಜನೆಯಡಿಯಲ್ಲಿ ಶೈಕ್ಷಣಿಕ ಆರ್ಥಿಕ ನೆರವನ್ನ ಪಡ್ಕೊಳ್ಳಿಕ್ಕೆ ಅರ್ಜಿದಾರರು ತಮ್ಮ ಆಧಾರ್ ಸಂಖ್ಯೆಯ ಎಲೆಕ್ಟ್ರಾನಿಕ್ ಬಳಕೆಗೆ ತಮ್ಮ ಒಪ್ಪಿಗೆಯನ್ನು ನೀಡಬೇಕು ಅಂತ ಹೇಳಿದ್ದಾರೆ. ಅಕ್ಸೆಪ್ಟ್ ಮಾಡಬೇಕು. ಸೊ ಅವ್ರ ಒಪ್ಪಿಗೆಯನ್ನು ಕೊಟ್ಟರೆ ನೆಕ್ಸ್ಟ್ ಪ್ರಾಸೆಸ್ ಆಗುತ್ತೆ ಅನ್ಸುತ್ತೆ ಮೇ ಬಿ. ಅದನ್ನ ಶೈಕ್ಷಣಿಕ ಆರ್ಥಿಕ ನೆರವನ್ನು ಪಡ್ಕೊಳ್ಬೇಕು ಅಂದ್ರೆ ಅರ್ಜಿದಾರರು ತಮ್ಮ ಆಧಾರ್ ಸಂಖ್ಯೆಯ ಎಲೆಕ್ಟ್ರಾನಿಕ್ ಬಳಕೆಗೆ ಅವರ ಒಂದು ಒಪ್ಪಿಗೆಯನ್ನು ನೀಡಬೇಕಾಗತ್ತೆ ಈ ಒಂದು ಸ್ಕೀಮನ್ನು ಅವ್ರು ಪಡ್ಕೊಳ್ಬೇಕು ಅಂತಂದ್ರೆ. And the one more point here, ಶಿಕ್ಷಣ ಸಂಸ್ಥೆಗಳ ಭಾಗವಹಿಸುವಿಕೆ ಬಹಳ ಮುಖ್ಯ. That is very important. Education sectors ಅಂತ ಏನ್ ಹೇಳ್ತೀವಿ, ಅವುಗಳ ಪಾರ್ಟಿಸಿಪೇಷನ್ನ, ಅವುಗಳ ರೋಲ್, ಭಾಗವಹಿಸ್ತಕ್ಕಂಥ ರೋಲ್ ತುಂಬಾ ಮುಖ್ಯ ಅಂತ ಹೇಳಿದ್ರೆ, ನೋಂದಾಯಿಸಿದ ಶಾಲೆಗಳು ಮತ್ತು ಕಾಲೇಜುಗಳು ಮೊದಲು ರಾಷ್ಟ್ರೀಯ ವಿದ್ಯಾರ್ಥಿ ವೇತನ ವೆಬ್ಸೈಟ್ನಲ್ಲಿ ನೋಂದಾಯಿಸಿಕೊಳ್ಬೇಕು. ಸೊ ಯಾವೆಲ್ಲ ಸ್ಕೂಲ್ಸ್ ಮತ್ತು ಕಾಲೇಜಸ್ ನೋಂದಾಯಿಸಿಕೊಂಡಿಲ್ವೋ ಫಸ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ನಾನು ಅವಾಗಲೇ ಹೇಳಿದ್ನಲ್ಲ website S T T P slash scholarships dot G O V dot in ಅಂತ ಇದೆ, ಅಲ್ಲಿ ಬ್ರೌಸ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಅದಾದಮೇಲೆ ತಿಳಿಸಲಾದಂಥ ವೆಬ್ಸೈಟ್ನಲ್ಲಿ ಉಲ್ಲೇಖಿಸಲಾದ ಮಾರ್ಗಸೂಚಿಗಳ ಪ್ರಕಾರ ಅಲ್ಲಿ ಒಂದಷ್ಟು ಡೈರೆಕ್ಷನ್ಸ್ ಇರುತ್ತೆ and we should go through that. ಎಲ್ಲ ಅರ್ಜಿಗಳನ್ನ ಅವರ ಶಿಕ್ಷಣ ಸಂಸ್ಥೆಗಳ ನೋಂದಾಯಿತ ವಿಳಾಸದಿಂದ ಪರಿಶೀಲಿಸಬೇಕು ಅಂತ. ಸೊ ಯಾವೆಲ್ಲ ಅಪ್ಲಿಕೇಶನ್ಸ್ ಹೋಗುತ್ತೆ ಅವರು ಪ್ರತಿಯೊಂದು ಸ್ಕೂಲ್ಸ್ ಮತ್ತು ಕಾಲೇಜಸ್ನ ಮುಂಚೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. ಅದು ವೆರಿಫಿಕೇಶನ್ ಆಗುತ್ತೆ, ಅದು ಯಾವ ಸ್ಕೂಲ್ ಕಾಲೇಜು ಅಂತ. ಸೊ ಅದು ಅದಾದ ನಂತರದಲ್ಲಿ ಅನುಮೋದಿಸಬೇಕು ಮತ್ತು ಸಲ್ಲಿಸಬೇಕು ಅಂತ. ಅಪ್ರೂವಲ್ ಆದಮೇಲೆ ಅದು ಸಬ್ಮಿಟ್ ಆಗುತ್ತೆ. ಒಂದು ವೇಳೆ ಶಿಕ್ಷಣ ಸಂಸ್ಥೆಗಳು ತಮ್ಮ ನೋಂದಾಯಿತ ವಿಳಾಸದಿಂದ ಎಲೆಕ್ಟ್ರಾನಿಕ್ ಅರ್ಜಿಗಳನ್ನು ಪರಿಶೀಲಿಸದೆ ಮತ್ತು ಹೆಚ್ಚಿನ ಪರಿಶೀಲನೆಗಾಗಿ ಸಲ್ಲಿಸದೆ ಸಲ್ಲಿಸಿದರೆ ಆ ಅರ್ಜಿಗಳನ್ನ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಮತ್ತಷ್ಟು ಪ್ರಕ್ರಿಯೆಗೊಳಿಸಲಾಗುವುದಿಲ್ಲ. ಅಂದ್ರೆ ಪ್ರಾಸೆಸ್ ಅದು ಕಂಟಿನ್ಯೂ ಆಗಲ್ಲ, ಪ್ರಾಬ್ಲಮ್ ಆಗುತ್ತೆ, ಇಶ್ಯೂಸ್ ಆಗುತ್ತೆ ಏನಾದ್ರು. ಹಾಗಾಗಿ ಪರಿಶೀಲನೆ ಆಗಬೇಕು, ಅನುಮೋದನೆ ಆಗಬೇಕು, ಅದಾದ್ಮೇಲೆ ಸಲ್ಲಿಸಬೇಕು. ಈ ಮೂರು ಪ್ರಕ್ರಿಯೆಗಳು ಮುಗಿದ್ರೆ ಸೊ ಅದು ಪೂರ್ಣ ಪ್ರಮಾಣದಲ್ಲಿ ಅದು ಪ್ರಾಸೆಸ್ ಕಂಟಿನ್ಯೂ ಆಗುತ್ತೆ. ಸೊ ನೋಡಿ ಇಲ್ಲೊಂದು ಹೇಳಿದರೆ ಕೊನೆಯದಾಗಿ, ಸೊ ಒಂದನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿಗೆ ಅರ್ಜಿಗಳನ್ನು ಸ್ವೀಕರಿಸಲು ಕೊನೆಯ ದಿನಾಂಕ ಇನ್ನೂ ಸಾಕಷ್ಟು ಟೈಮ್ ಇದೆ, ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಅಪ್ ಟು ಈಗ ಆರನೇ ತಿಂಗಳು ಇರೋದ್ರಿಂದ ಜೂನಲ್ಲಿ ಇದೀವಿ ನಾವು, ಜುಲೈ ಆಗಸ್ಟ್ ತನಕ ಅಂದ್ರೆ ಆಗಸ್ಟ್ ಎಂಟುವರೆಗೂ ಟೈಮ್ ಇದೆ, ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಮತ್ತು ಈ ತರ ಎಲ್ಲಾ ಉನ್ನತ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಬಂತು ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ನೋಡಿ ಎರಡು ಡೇಟನ್ನು ನಿಗದಿ ಮಾಡಿದ್ದಾರೆ. ಸೊ ಮೊದಲನೇದು ಒಂದನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿ ತನಕ ಅರ್ಜಿಗಳನ್ನ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಕಾಲರ್ಶಿಪ್ಗೆ ಲಾಸ್ಟ್ ಡೇಟ್ ಬಂದು thirty first eight two thousand twenty five. At the same time ಇತರ ಎಲ್ಲ ಉನ್ನತ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಅರ್ಜಿಗಳನ್ನ ಸ್ವೀಕಾರ ಮಾಡಲಿಕ್ಕೆ ಕೊನೆ ದಿನಾಂಕ ಬಂದು ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಅಂದ್ರೆ ಒಂದು ಎರಡು ತಿಂಗಳು ಟೈಮನ್ನು ಇಲ್ಲಿ ಜಾಸ್ತಿ ಕೊಟ್ಟಿದ್ದಾರೆ. ಸೊ ನನಗೆ ಯಾಕೋ ತುಂಬಾ ವ್ಯಾಲ್ಯೂಯಬಲ್ ಇನ್ಫಾರ್ಮೇಶನ್ ಅನಿಸ್ತು ಇದು. ಸೊ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿರತಕ್ಕಂಥ ಒಂದು ಸ್ಕಾಲರ್ಶಿಪ್ ಸ್ಕೀಮ್ ಇದು. ಸೊ ಸಾಧ್ಯ ಆದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗಲಿ, ಎಲ್ಲರಿಗೂ ಮಾಹಿತಿ ಹೋಗ್ಲಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋನ ಶೇರ್ ಮಾಡಿ, I think ಎಲ್ಲರಿಗೂ ರೀಚ್ ಆಗಲಿ, ತುಂಬಾ ಜನ ಇದನ್ನ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ ಅಂತಕ್ಕಂಥದ್ದೇ ನಮ್ಮ ಇಲ್ಲಿ ಉದ್ದೇಶ. ಹಾಗಾಗಿ ಈ ವಿಡಿಯೋನ ಮಾಡಿದಷ್ಟೇ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.